ಮುಗಿಯದ ಮೊಟ್ಟೆ ಕದನದ ಬಗ್ಗೆ. ಯಾಕಂದರೆ ಈ ಮೊಟ್ಟೆ ಎಸೆದಿರುವಂಥದ್ದು ತಪ್ಪು ಅನ್ನೋಂಥದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ, ವಿವಾದಗಳಿಲ್ಲ. ಯಾಕಂದರೆ ಮೊಟ್ಟೆ ಎಸೆದಿರುವಂಥದ್ದು ತಪ್ಪು ಮತ್ತು ಯಾರು ಎಸೆದಿದ್ದಾರೋ ಅಂಥವರನ್ನ ಪತ್ತೆ ಹಚ್ಚಿ ಯಾವ ಕಾರಣಕ್ಕೆ ಮೊಟ್ಟೆ ಎಸೆದಿದ್ದಾರೆ ಅಂತೇಳಿ ತಿಳಿಯುವ ಕೆಲಸವೂ ಆಗಬೇಕು. ಅದರ ಹಿನ್ನೆಲೆಯಲ್ಲಿ ಯಾರಾದರೂ ಇದ್ದಾರಾ ಅಂತ ಹೇಳೋದು ಪತ್ತೆ ಹಚ್ಚಬೇಕು. ಮೊಟ್ಟೆ ಎಸೆದಂಥವರನ್ನ ಶಿಕ್ಷೆಗೆ ಗುರಿಪಡಿಸಬೇಕು. ಇದರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಆದರೆ ಆ ಪ್ರಕರಣವನ್ನ ತನಗೆ ನ್ಯಾಯ ಸಿಗುವ ರೀತಿಯಲ್ಲಿ ಹೋರಾಟ ಮಾಡಿಸುವುದರ ಬದಲಿಗೆ ಆಗಿರುವ ಮೊಟ್ಟೆ ಎಸೆದನ್ನೇ ಮುಂದಿಟ್ಟುಕೊಂಡು ನಾನಾ ಸ್ವರೂಪದ ಆರೋಪಗಳನ್ನು ಏಕಕಾಲದಲ್ಲಿ ಮಾಡಿ ಮುಗಿಸಿದ್ದಾರೆ munirathna ಅವರು. ಅದು ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಈ ವರದಿಯ ಮೂಲಕವಾಗಿ.
ಮೊನ್ನೆವರೆಗೂ ಸಿಟಿ ರವಿ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಓಡಾಡುತ್ತಿದ್ದುದನ್ನ ಕಂಡಿದ್ದ ಬಿಜೆಪಿಯವರು ಇದೀಗ munirathna ಬ್ಯಾಂಡೇಜ್ ನೋಡಿಕೊಂಡು ಓಡಾಡಬೇಕಾಗಿದೆ. ನಿನ್ನೆಯಿಂದ ಆಸ್ಪತ್ರೆಗಳಲ್ಲಿ ಒಂದಾದರ ಮೇಲೊಂದು ತಪಾಸಣೆ ಮಾಡಿಕೊಂಡಿದ್ದ munirathna ನಾಯ್ಡು ಇವತ್ತು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ಮೊಟ್ಟೆ ಎಸೆದ ಪ್ರಕರಣದ ಮೂಲಕ ನನ್ನ ಕೊಲೆಗೆ ಸ್ಕೆಚ್ ಹಾಕಲಾಗಿದೆ ಎಂಬುದು munirathna ದೂರು. ನಂದಿನಿ ಲೇಔಟ್ ಸ್ಟೇಷನ್ಗೆ ಕೊಟ್ಟಿರೋ ದೂರಿನಲ್ಲಿ ಸುದೀರ್ಘವಾಗಿ ಹಲವು ಆರೋಪಗಳ ಸರಣಿಯನ್ನೇ ಬಿಚ್ಚಿಟ್ಟಿದ್ದಾರೆ munirathna ನಾಯ್ಡು. ಮೊಟ್ಟೆ ಎಸೆದ ವಿವಾದಕ್ಕೆ ಡಿಕೆ ಸಹೋದರರನ್ನ ಎಳೆತಂದಿದ್ದಾರೆ ಬಿಜೆಪಿ ಶಾಸಕ. ರಾಜರಾಜೇಶ್ವರಿ ನಗರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ರಾಜೀನಾಮೆ ನೀಡದಿದ್ದರೆ ಪೋಕ್ಸೋ ಕೇಸ್ ಹಾಕ್ತೇವೆ ಎಂದು ಬೆದರಿಸುತ್ತಿದ್ದಾರೆ. ರಾಜೀನಾಮೆ ಕೊಟ್ಟರೆ ನೀನು ಜೀವಂತವಾಗಿ ಉಳಿಯುತ್ತೀಯಾ ಎಂದು ಬೆದರಿಕೆ ಹಾಕ್ತಿದ್ದಾರೆ. ರಾಜೀನಾಮೆ ಕೊಡದಿದ್ದರೆ ಮೊಟ್ಟೆ ಆಸಿಡ್ ದಾಳಿ ಮಾಡ್ತಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಕಾರಿಗೆ ಬೆಂಕಿ ಇಡುತ್ತೇವೆ, ದಲಿತರಿಂದ ಪೊರಕೆಯಲ್ಲಿ ಹೊಡೆಸುತ್ತೇವೆ ಎಂದು ವಕೀಲರ ಮೂಲಕ ಬೆದರಿಕೆ ಹಾಕಲಾಗ್ತಿದೆ. ಎಂಪಿ ಚುನಾವಣೆಯಲ್ಲಿ ಡಿಕೆ ಸುರೇಶ್ರನ್ನ ಸೋಲಿಸಿದ್ದಕ್ಕೆ ಟಾರ್ಗೆಟ್ ಮಾಡಿದ್ದಾರೆ. ರಾಜರಾಜೇಶ್ವರಿ ಕ್ಷೇತ್ರದಿಂದ ಕುಸುಮಾರನ್ನ ಶಾಸಕಿಯಾಗಿ ಮಾಡಲು ನನಗೆ ಬೆದರಿಕೆ ಹಾಕ್ತಿದ್ದಾರೆ. ಕುಸುಮಾ ಅವರನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ರಂತೆ ಸಚಿವೆ ಮಾಡಲು ನನ್ನ ರಾಜೀನಾಮೆಗೆ ಧಮಕಿ ಹಾಕ್ತಿದ್ದಾರೆ. ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯ ಜೈಲಿಗೆ ಹೋಗುತ್ತಾರೆ. ಸಿದ್ದರಾಮಯ್ಯ ಜೈಲಿಗೆ ಹೋದ್ರೆ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಆಗ ಮುಖ್ಯಮಂತ್ರಿ ಆದ ನಂತರ ನಮ್ಮಣ್ಣ ಏನು ಬೇಕಾದ್ರೂ ಮಾಡ್ತಾರೆ ಎಂದು ಡಿಕೆ ಸುರೇಶ್ ಅವರು ನನಗೆ ಬೆದರಿಕೆ ಹಾಕ್ತಿದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ munirathna. munirathna ಹೀಗೆ ಕುಸುಮಾ ಡಿಕೆ ಬ್ರದರ್ಸ್ ಬಗ್ಗೆ ಟೀಕೆ ಮಾಡ್ತಿರೋವಾಗಲೇ ಕುಸುಮಾ ತಂದೆ ಹನುಮಂತರಾಯಪ್ಪ ಹಾಗೂ ಡಿಕೆ ಸುರೇಶ್ ವಾರ್ನ್ ಮಾಡಿದ್ದಾರೆ.
munirathna ಅವರ ಪ್ರಾಯೋಜಿತ ಕಾರ್ಯಕ್ರಮ, ಅವರ ಆಪಾದನೆಗಳು ಮಾಡ್ತಾನೆ ಇದ್ದಾರೆ. ಸಾರ್ವಜನಿಕರ ಗಮನವನ್ನು ಬೇರೆಡೆ ಸೆಳಿಬೇಕು ಅಂತೇಳಿ ನಾಟಕ ಆಡಿ ಆಚೆ ಬರಬೇಕು ಅಂತ ಹೇಳಿ ನಾಟಕ ಆಡ್ತಾ ಇದ್ದಾರೆ. ಎಲ್ಲವೂ munirathna ಅವರ ಪ್ರಾಯೋಜಿತ ಯೋಜಿತ ಕಾರ್ಯಕ್ರಮಗಳು. ಡಿ ಕೆ ಬ್ರದರ್ಸ್ ಆಗಲಿ ಯಾರಾಗಲಿ ಯಾರ ಕಾರಣ ಆಗ್ತಾರೆ, ಅವ್ನು ಮಾಡಿರ್ತಕ್ಕಂಥ ಪಾಪಕ್ಕೆ ಅವನೇ ಹೋಗ್ಬೇಕಾಗ್ತದೆ.
ನಾನೆಲ್ಲೂ ಹೋಗಲ್ವಲ್ಲ, ಇಪ್ಪತ್ತೆಂಟಕ್ಕೆ ಬೆಂಗಳೂರಲ್ಲಿ ಮಾತಾಡೋಣ, ಫ್ರೀಯಾಗಿ ಮಾತಾಡೋಣ. ಹಾಂ, ಫ್ರೀಯಾಗಿ ಮಾತಾಡೋಣ ಇಪ್ಪತ್ತೆಂಟಕ್ಕೆ.
ಇನ್ನು ಕುಸುಮಾ ಹನುಮಂತರಾಯಪ್ಪ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮುನಿರತ್ನಗೆ ಸವಾಲು ಹಾಕಿದ್ದಾರೆ. ನಾನೊಬ್ಬ ರೈತ ಕುಟುಂಬದ ಸುಸಂಸ್ಕೃತ ಮನೆಮಗಳು, ನನ್ನ ಹಿನ್ನೆಲೆ ಬಗ್ಗೆ ಮಾತನಾಡುವವರು ಕಣ್ತೆರೆದು ನೋಡಲಿ ಎಂದಿರುವ ಕುಸುಮ
ನಮ್ಮ ಕುಟುಂಬದಲ್ಲಿ ಯಾರೂ ಕೂಡ ಕ್ರಿಮಿನಲ್ ಹಿನ್ನೆಲೆಯುಳ್ಳವರಿಲ್ಲ. ಯಾರು ಕೂಡ ಜಾತಿ ನಿಂದನೆ ಮಾಡಿಲ್ಲ. ಯಾರೊಬ್ರು ಕೂಡ ಹೆಣ್ಣು ಮಕ್ಕಳ ನಿಂದನೆ ಮಾಡಿಲ್ಲ. ನನ್ನ ಕುಟುಂಬದ ಯಾರೊಬ್ರೂ ರೇಪ್ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿಲ್ಲ. ಯಾರೊಬ್ರೂ ಕಳ್ಳ ಬಿಲ್ ಮಾಡಿಸ್ಕೊಂಡು ತನಿಖೆ ಎದುರಿಸ್ತಿಲ್ಲ. ದಲಿತರ ಬಗ್ಗೆ ತುಚ್ಛ ಮಾತುಗಳನ್ನ ಎಂದಿಗೂ ಆಡಿಲ್ಲ.
ಎಂದು ತಪರಾಕಿ ಹಾಕಿದ್ದಾರೆ. ಇನ್ನು ಮೊಟ್ಟೆ ಎಸೆದ ಪ್ರಕರಣದ ಬಗ್ಗೆ ದೂರು ನೀಡಿರುವ munirathna ಪೊಲೀಸರು ದಾಖಲಿಸಿದ ಎಫ್ಐಆರ್ ಬಗ್ಗೆಯೂ ಆಕ್ಷೇಪ ಎತ್ತಿದ್ದಾರೆ. munirathna ದೂರಿನ ಮೇಲೆ ನಂದಿನಿ ಲೇಔಟ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿದೆ. ಆದರೆ ದೂರಿನಲ್ಲಿ ಹಲವು ಹೆಸರುಗಳಿದ್ದರೂ ಆರೋಪಿಗಳ ಹೆಸರು ದಾಖಲು ಮಾಡಿಲ್ಲ ಪೊಲೀಸರು. ಡಿಕೆ ಸುರೇಶ್, ಹನುಮಂತರಾಯಪ್ಪ, ಕುಸುಮಾ ಹೆಸರು ಸೇರಿಸದಿರುವುದಕ್ಕೆ munirathna ಆಕ್ಷೇಪ ಎತ್ತಿದ್ದಾರೆ. ಎಫ್ಐಆರ್ನಲ್ಲಿ ಹೆಸರು ಉಲ್ಲೇಖಿಸುವಂತೆ ನಂದಿನಿ ಲೇಔಟ್ ಠಾಣೆ ಪೊಲೀಸರಿಗೆ ಪತ್ರ ಬರೆದಿದ್ದಾರೆ. ಡಿಕೆ ಸುರೇಶ್, ಕುಸುಮಾ ಭಾಗವಹಿಸಿದ್ದ ಕಾರ್ಯಕ್ರಮಗಳ ಫೋಟೋ ಸಮೇತ ಪತ್ರ ಬರೆದಿದ್ದಾರೆ. ಬಿಎನ್ಎಸ್ ಸೆಕ್ಷನ್ ನೂರ ಒಂಬತ್ತು ಮತ್ತು ನೂರ ಇಪ್ಪತ್ನಾಲ್ಕರಡಿಯಲ್ಲಿ ಪ್ರಕರಣ ದಾಖಲಿಸಬೇಕೆಂದು ಮನವಿ ಮಾಡಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಕೊಲೆಗೆ ಸಂಚು ರೂಪಿಸಿರುವ ಹಿನ್ನೆಲೆಯಲ್ಲಿ ರಾಜ್ಯಪಾಲ, ಪ್ರಧಾನಿ ಮೋದಿ ಹಾಗೂ ಎನ್ಐಎಗೂ munirathna ದೂರು ನೀಡಿದ್ದಾರೆ. ಹೀಗಾಗೆ munirathna ವಿಚಾರದಲ್ಲೂ ರಾಜಕೀಯ ಜಟಾಪಟಿ ನಡೆಯುತ್ತಿದೆ.
ಇದನ್ನು ನೋಡಿದ್ರೆ ಕರ್ನಾಟಕದಲ್ಲಿ ತಾಲಿಬಾನ್ ಆಡಳಿತ ಇದೆ ಅಂತ ಅನಿಸ್ತದೆ. ಸರಣಿ ರೀತಿ ಒಂದು ಸಿ ಟಿ ರವಿಯ ಪ್ರಕರಣ ಆಯಿತು, ಆಗಿನ್ನ ಒಂದು ವಾರ ಆಗಿಲ್ಲ, ಆಗಲೇ ಇನ್ನೊಬ್ಬ B J P M L A ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಅಂದರೆ ಗೂಂಡಾಗಿರಿ ಕಾಂಗ್ರೆಸ್ಸಿನ ಸಂಸ್ಕೃತಿ ಅನ್ನೋದನ್ನು ಸ್ಪಷ್ಟವಾಗಿ ತೋರ್ತಾ ಇದೆ.
ನೋಡ್ರಿ, ನಾಟಕ ಅವೆಲ್ಲನೂ, ಯಾವ ಆತಂಕನೂ ಇಲ್ಲ, ಏನೂ ಇಲ್ಲ. ಯಾರು munirathna ಕೊಲೆ ಮಾಡೋಕ್ಕಾಗ್ತದೆ ರೀ ದೇಶದಲ್ಲಿ? munirathna ಯಾರನ್ನ ಬೇಕಾದ್ರೆ ಕೊಲೆ ಮಾಡ್ಬೋದು, munirathna ಯಾರ ಕೊಲೆ ಮಾಡೋಕ್ಕಾಗ್ತದೆ ದೇಶದಲ್ಲಿ? ಅವೆಲ್ಲ ಸುಮ್ಮನೆ ನಾಟಕ ಅಷ್ಟೇ.
ಮೊಟ್ಟೆ ಆಕಾರದ ಒಂದು ವ್ಯವಸ್ಥೆಯನ್ನು ನೀವೇ ನಿರ್ಮಾಣ ಮಾಡಿಕೊಂಡು ಅವನು ಮೊಟ್ಟೆ ಇನ್ನೇನು ಬಂದು ಬೀಳೋದಕ್ಕಿಂತ ಮುಂಚೆನೇ ಆಸಿಡ್ ದಾಳಿ ಅಂತಾನೆ ಒಬ್ಬ, ಅಲ್ಯಾರೋ ಪಕ್ಕದಲ್ಲಿದ್ದು. ಅವೆಲ್ಲ ತನಿಖೆ ಆಗ್ತದೆ, ಏನು ಅಷ್ಟೊಂದು ಈಸಿಯಾಗಿ ಸುಮ್ಮನೆ ಬಿಡೋದಿಲ್ಲ. ನಿಮ್ಮ ಯೋಗ್ಯತೆ ಏನು, munirathna ಯೋಗ್ಯತೆ ಏನು? Is is most criminal fellow ಅಂಥವರೆಲ್ಲ ರಾಜಕಾರಣದಲ್ಲಿರುವಂಥದ್ದು ದೊಡ್ಡ ದುರಂತದ ಸಂಗತಿ.
ಈ ಮಧ್ಯೆ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ munirathna ಭೇಟಿಯಾಗಿದ್ದ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ಕೂಡ ವಿವಾದಕ್ಕೆ ಸಿಲುಕಿದ್ದಾರೆ. munirathna ಭೇಟಿ ಮಾಡಿದ್ದ ವೇಳೆ ಸಂಸದ ಡಾಕ್ಟರ್ ಮಂಜುನಾಥ್ ಸ್ಟೆಥೋಸ್ಕೋಪ್ ಹಿಡಿದು ಚೆಕ್ ಮಾಡಿದ್ದರು. ಇದೇ ವಿಚಾರಕ್ಕೆ ಈಗ ಆರೋಗ್ಯ ಇಲಾಖೆ ಆಕ್ಷೇಪ ಎತ್ತಿದೆ. munirathna ಅವರ ಆರೋಗ್ಯ ತಪಾಸಣೆಯನ್ನ ಡಾಕ್ಟರ್ ಮಂಜುನಾಥ್ ನಡೆಸುವಾಗ ಕೆಸಿ ಜನರಲ್ ಆಸ್ಪತ್ರೆಯ ವೈದ್ಯರು ಏನ್ ಮಾಡುತ್ತಿದ್ರು? ಸರ್ಕಾರಿ ಆಸ್ಪತ್ರೆಯಲ್ಲಿ ತಪಾಸಣೆಗೆ ಅವಕಾಶ ಕೊಟ್ಟಿದ್ಯಾಕೆ? ಯಾರಾದರೂ ಆಸ್ಪತ್ರೆಗೆ ಬಂದು ಪರೀಕ್ಷೆ ನಡೆಸಬಹುದಾ ಎಂಬೆಲ್ಲ ಬಗ್ಗೆ ಆಸ್ಪತ್ರೆ ಅಧೀಕ್ಷಕರಿಂದ ವರದಿ ಕೇಳಿದೆ ಆರೋಗ್ಯ ಇಲಾಖೆ. ಇದಕ್ಕೆ ಉತ್ತರ ನೀಡಲು ಅಧೀಕ್ಷಕರು ತಯಾರಿ ಮಾಡಿಕೊಂಡಿದ್ದಾರೆ.
ಅವರು ಮಾನವೀಯತೆಯಿಂದ ಅವ್ರದ್ದು ಸ್ಟೆಥೋಸ್ಕೋಪಲ್ಲಿ ನಾ ಅವರೇನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಅವರ ಗೈಡ್ಲೈನ್ಸ್ನ ಯಾರೂ ಫಾಲೋ ಮಾಡಿಲ್ಲ. ಮಾನವೀಯತೆ ಅವ್ರ ಕರ್ಟೆಸಿ ವಿಸಿಟ್ ಬಂದಿದ್ದಾರೆ. ಅವ್ರು ಮಧ್ಯಾಹ್ನ ಅಂದರೆ ಅದು ಎಲ್ಲರೂ ವೈದ್ಯರು ಆದ್ಮೇಲೆ ಏನೋ ರಜೆ ಆಯ್ತಲ್ಲ, ಒಂದು ಗಂಟೆ ಒ ಪಿ ಡಿ ಕ್ಲೋಸ್ ಆದ್ಮೇಲೆ ಹೋಗಿರ್ತಾರೆ. ನಾವು ನಾವಾಗಲೇ ಮಾನ್ಯ ಸಚಿವರ ಗಮನಕ್ಕೆ ತಂದಿದ್ದೇವೆ, ಅದನ್ನ ಸಚಿವರು ತನ್ನ ಗಮನಕ್ಕೆ ತಂದಿದ್ದೇವೆ. ಮಾನ್ಯ ಸಚಿವರು ಮತ್ತು ನಮ್ಮ ಆಯುಕ್ತರು ಏನು ಹೇಳ್ತಾರೆ ಆ ಕ್ರಮವನ್ನು ನಾವು ಪಾಲನೆ ಮಾಡ್ತೇವೆ.
ಇನ್ನು munirathna ಮೇಲೆ ಮೊಟ್ಟೆ ಎಸೆದ ನಂತರ ಚಿಕ್ಕಮಗಳೂರಿನಲ್ಲಿರುವ ಎಂಎಲ್ಸಿ ಸಿಟಿ ರವಿಗೆ ಪೊಲೀಸ್ ಬಿಗಿ ಭದ್ರತೆ ಮಾಡಲಾಗಿದೆ. ಮನೆಯಷ್ಟೇ ಅಲ್ಲ, ಸಿಟಿ ರವಿ ಭಾಗಿಯಾಗುವ ಪ್ರತಿ ಕಾರ್ಯಕ್ರಮದಲ್ಲೂ ಪೊಲೀಸ್ ಭದ್ರತೆ ಹೆಚ್ಚಿಸಲಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಪದ ಬಳಕೆ ಮಾಡಿದ ನಂತರ ನಡೆದ ಬೆಳವಣಿಗೆಗಳಿಂದಾಗಿ ಸಿಟಿ ರವಿ ನಕಲಿ ಎನ್ಕೌಂಟರ್ಗೂ ಪ್ರಯತ್ನಿಸಿದ್ದರು ಎಂಬ ಆರೋಪ ಸರ್ಕಾರದ ವಿರುದ್ಧವೇ ಕೇಳಿಬಂದಿತ್ತು. ಹೀಗಾಗಿ ಈ ವಿವಾದದಿಂದ ಸಿಟಿ ರವಿಗೆ ಎಸ್ಕಾರ್ಟ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಆದರೆ ಮೊಟ್ಟೆ ಎಸೆದ ಪ್ರಕರಣದಲ್ಲಿ munirathna ವಿರುದ್ಧ ಡಿಸೆಂಬರ್ ಇಪ್ಪತ್ತೆಂಟರಂದು ಡಿಕೆ ಸುರೇಶ್ ಯಾವ ವಿಚಾರಗಳನ್ನು ಬಿಚ್ಚಿಡುತ್ತಾರೆಂದು ನೋಡಬೇಕಿದೆ. Bureau report, news eighteen.
Munirathna ಅವ್ರಿಗೆ ಅವರ ತಲೆ ಮೇಲೆ ಮೊಟ್ಟೆ ಒಡೆದಿರುವಂಥದ್ದು, ಎಸೆದಿರುವಂಥದ್ದು ಇದೆಯಲ್ಲ, ಈ ಪ್ರಕರಣವನ್ನು ಸರ್ಕಾರವೂ ಕೂಡ ಸಂಪೂರ್ಣವಂತ ತನಿಖೆಯನ್ನು ನಡೆಸಲೇಬೇಕಾಗಿದೆ. ಯಾಕಂದರೆ ಅವರು ಮಾಡಿರುವ ಹಲವಾರು ಆರೋಪಗಳಿದಾವಲ್ಲ, ಈ ಎಲ್ಲ ಆರೋಪಗಳ ಕಾರಣಕ್ಕಾಗಿಯೂ ಕೂಡ ಈ ತನಿಖೆಯನ್ನು ನಡೆಸಿದಾಗ ಯಾರು ಎಸೆದ್ರು ಅನ್ನೋದು ಗೊತ್ತಾಗುತ್ತೆ, ಯಾಕೆ ಎಸೆದ್ರು ಅನ್ನೋದು ಗೊತ್ತಾಗುತ್ತೆ, ಇದರ ಹಿನ್ನೆಲೆಯಲ್ಲಿ ಇರುವಂಥವ್ರು ಯಾರು, ನಿಜಕ್ಕೂ ಕೂಡ ಅವ್ರಿಗೆ ಬೆದರಿಕೆ ಒಡ್ಡಿ ಈ ರೀತಿಯಾಗೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು ಕೂಡ ಜನರಿಗೂ ಕೂಡ ಗೊತ್ತಾಗಬೇಕಾಗಿರುತ್ತೆ. ಇನ್ನು ಪಂಚಾಯತಿಯಲ್ಲಿ ಎರಡನೇ ಸುದ್ದಿ ನಿಮಗೆ ತೋರಿಸ್ತೀನಿ. ಯತ್ನಾಳ್ ಅವರು ಮತ್ತೊಂದು ಯಾತ್ರೆಯನ್ನು ಹೊರಟು ನಿಂತಿದ್ದಾರೆ. ಬೆಳಗಾವಿಯಿಂದ ಆರಂಭಿಸಬೇಕು ಅನ್ನೋಂಥದ್ದು ಪ್ಲಾನಲ್ಲೂ ಕೂಡ ಇದೆ. ಅದರ ಬಗ್ಗೆ ವಿವರಿಸ್ತೀನಿ ನಿಮಗೆ ಚಿಕ್ಕ ಬ್ರೇಕ್ ನಂತರ.